ಸರ್, ಅವ್ರು ಅನ್ನೋದ್ರ ಹಿಂದಿನ ಉದ್ದೇಶ ಏನಂತ ಸರ್? ಈಗ ಬೇರೆ ಪಕ್ಷ ಅಲ್ಲ ಸರ್, ಬೇರೆ
ಹಾಂ, ಯಡಿಯೂರಪ್ಪ ಹೇಳಿರ್ತಾನ ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದ್ರ ಶಿಕಾರಿಪುರ. ಒಂದು ಹಳ್ಳಿ ಶಿಕಾರಿಪುರ ಹಂಗೆ ಬರ್ತೈತಿ, ಒಂದು ಹಿರೇಕರೂರ ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಅಷ್ಟೇ. ಆ ಬಣಕಾರತ್ತು ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ರಲ್ಲ, ನಮ್ಮ ಪಕ್ಷದ MLA ಇದ್ದರು. ಅವ್ರ ತಂದೆಯವರು BG Banakar speaker ಇದ್ದರು. KSRTC ಬಸ್ನಾಗ ಅಡ್ಡಾಡ್ತಿದ್ರು ಒಬ್ಬ MLA. ಇವತ್ತು ಯಾರು ನಮ್ಮ ನಾವು ಯಾರು ಅಡ್ಡಾಡ್ತೀವ, ಆಟ ಪ್ರಾಮಾಣಿಕ ಮನ್ತನದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಉಪನಾಯಕ ಸ್ಥಾನ.
ನೋಡ್ರಿ, ಅವೆಲ್ಲ ಕೆಲ್ಸಕ್ಕೆ ಬರ್ಲಾರ್ದು ಕೊಟ್ಟಾರ. ಯಡಿಯೂರಪ್ಪ ತನ್ನ ಕುಟುಂಬಕ್ಕೆ ಏನೇನು ಬೇಕು ಎಲ್ಲ ಮಾಡ್ಕೊಂಡಾರ, ತನ್ನ ಚೀಲಗಳಿಗೆ ಏನು ಮಾಡ್ಕೊಂಡು ಮಾಡ್ಕೊಂಡಾರ. ಇದ್ರಾಗ ಏನು ಪ್ರಶ್ನೆ ಏನೈತಿ?
ಅರವಿಂದ್ ಬೆಲ್ಲದವ್ರು ಕೊಟ್ಟಿರೋದು ಸರ್, ಅವ್ರಿಗೆ ಕೊಟ್ಟಿರೋ
ಹಾಂ, ಅವು ಏನು ಉಪಯೋಗ ಏನೈತೆ ಹೇಳ್ರಿ? ಉಪನಾಯಕಂದ ಏನು ಕೆಲಸ ಐತೆ? ಸೋಮ ನಾಮಕೆ ವಾಸ್ತೆ. ಅವದ್ರಿಂದ ಏನು ಪ್ರಾತಿನಿಧ್ಯ ಕೊಟ್ಟಂಗೆ ಅಲ್ಲ. ಕೊಡೋದಿದ್ರೆ ರಾಜ್ಯ ಅಧ್ಯಕ್ಷಕ್ಕೆ ಬಿಟ್ಟು ಕೊಡ್ಬೇಕಾಗಿತ್ತು. ತ್ಯಾಗ ನಿಜವಾಗಿ ಯಡಿಯೂರಪ್ಪನವರ ತ್ಯಾಗ, ಸೈಕಲ್ ಮ್ಯಾಗೆ ಪಕ್ಷವನ್ನು ಕಟ್ಟಿದ್ದು, ಅವರು ಬೆಳೆಸಿದ್ದು, ಇಡೀ ಜೀವನವನ್ನೇ BJPಗೆ ದುಡ್ದಂಥದ್ದು ತ್ಯಾಗ. ಅದಕ್ಕೆ ಆ ಕುಟುಂಬಕ್ಕೆ ಮ್ಯಾಗಿನವ್ರು ಕೊಟ್ಬಿಟ್ಟಾರೆ karnataka BJP.
ಪ್ರಸಾದ್ ಅವರು ಸೇರಿ ಒಂದು ಪಕ್ಷ ಕಟ್ಟಲಿ ಅನ್ನೋ
BC ಪಾಲ್ರು ಅವ್ರಿಗೆ ಆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ, BC ಪಾಲ್ರು ಕೃಷಿ ಮಂತ್ರಿ ಹೆಂಗಿದ್ರು ಅನ್ನೋದು ನೀವು ಹೋಗಿ ಕೇಳ್ರಿ. ಪಾಪ ಆಫ್ the record ನಮ್ಮ ಜಾಯಿಂಟ್ ಡೈರೆಕ್ಟ್ರಿಗೆ, ಈ ಕೃಷಿ ಇಲಾಖೆದವ್ರು ಕೇಳ್ರಿ ಎಷ್ಟು ಪ್ರಾಮಾಣಿಕರಿದ್ರು. ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು, ಇಂಥ ಕೃಷಿ ಮಂತ್ರಿ ಎಂದೂ ಬಂದಿರಲಿಲ್ಲ ನಮ್ಮ ಕರ್ನಾಟಕದಾಗ. ಆ ರೈತರಿಗೆ ತಾಡ್ಪತ್ರೆ ಕೊಟ್ರಲ್ರಿ, ಎಷ್ಟು ಕಳಪೆ ಮಟ್ಟದ ಗುರ್ತತ್ತೆ ನಿಮ್ಗೆ? ಆ ಇದ್ರ ಮ್ಯಾಗ ಹಾಕಲಕ್ಕ ಕೃಷಿ ಹೊಂಡದ್ದು ಹೋಗಿ ಕೇಳ್ರಿ ರೈತರಿಗೆ.
ಕೃಷಿ ಹೊಂಡದ ಮೇಲೆ.
ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಹುಳುಗಳು ಸಾಯೋದು ಅಲ್ಲ, ಹುಳುಗಳು ದಪ್ಪ ಆಗ್ಲಕತ್ತಿದ್ದು. ಇವ್ರೇನು ನನಗೆ ನೈತಿಕತೆ ಹೇಳ್ತಾರ್ರಿ? ಎಲ್ಲ ಸೆಂಟ್ರಲೈಸ್ ಮಾಡಿದ್ರು. ರೈತರ ಔಷಧ ಕೊಡೋ ಖರೀದಿಕೆಯನ್ನು ಎಲ್ಲ ಸೆಂಟ್ರಲೈಸ್, ಬೆಂಗಳೂರಿನಾಗ ಖರೀದಿ ಮಾಡೋದು, ಅವ್ರು ಕೊಟ್ಟು ಕಳ್ಸೋದಿಲ್ಲ ಬಿಜಾಪುರಕ್ಕೆ. ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೆ ಹೋಗಿ ಕೇಳ್ರಿ ನೀವು, ತಾಡ್ಪತ್ರಿ ಅಂತದ್ ಕೊಟ್ಟಾರ ಅನ್ನೋದು. ಇವೆಲ್ಲ ರೈತರು ಉದ್ಧಾರ ಮಾಡೋರ? ಇವೆಲ್ಲ ತೆಗೆದ್ರೆ ಭಾಳ ಹೊಂಡ್ತಾವ.
ಸರ್, ಅವ್ರು ಹಿಂದೆ ಉದ್ದೇಶ ಏನಂತ ಸರ್? ಈಗ ಬೇರೆ ಪಕ್ಷ ಅಲ್ಲ ಸರ್, ಬೇರೆ
ಅವ ಯಡಿಯೂರಪ್ಪ ಹೇಳಿರ್ತಾನ. ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದ್ರ ಶಿಕಾರಿಪುರ. ಒಂದು ಹಳ್ಳಿ ಶಿಕಾರಿಪುರ ಹಂಗೆ ಬರ್ತೈತಿ, ಒಂದು ಹಿರೇಕರೂರ ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು ಅಷ್ಟೇ. ಆ ಬಣಕಾರ ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ರಲ್ಲ, ನಮ್ಮ ಪಕ್ಷದ MLA ಇದ್ದರು. ಅವ್ರ ತಂದೆಯವರು BG Banakar speaker ಇದ್ದರು. KSRTC ಬಸ್ನಾಗ ಅಡ್ಡಾಡ್ತಿದ್ವಿ ಒಬ್ಬ MLA. ಇವತ್ತು ಯಾರು ನಾವು ಯಾರು ಅಡ್ಡಾಡ್ತೀವ, ಆಟ ಪ್ರಾಮಾಣಿಕ ಮನ್ತನ ಅದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಸರ್, ಯಾಕೆ ಹೈಕಮಾಂಡ್ ಸೀರಿಯಸ್ ಆಗಿ ಪರಿಗಣಿಸ್ತಾ ಇಲ್ಲ ಅಂತ ಇಷ್ಟೆಲ್ಲ ಇದ್ರು ಆದ ಕಾರಣ? ಆದ್ರೆ ಇವರಿಗೆ
ಎಲ್ಲಿ ಅಸಮಾಧಾನ ರೀ? 45 ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ?
ಸರ್ ಸೆಂಟರ್ ನೋಡಿ ಸರ್.
ನಾನು ಗುರ್ತಿಲ್ಲ, 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡಿನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು?
ಖರೀದಿ ಮಾಡಿದ್ರೆ
ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, 20,000ನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ. ಎಲ್ಲ ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಅದ್ರ ಬಿಡುಗಡೆ ಮಾಡಿ ಸರ್.
ದಾಖಲೆ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗ್ಯಾವ ಅಂದ, ನಾನು ಮಾಡಲಿಲ್ಲ. ತಿಳಿತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ನಾನು ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು
ನಾವು ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ 5,80,000 ರೂಪಾಯಿ ತೊಗೊಂಡ್ರು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ. ಎಷ್ಟು 5,80,000 ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ 5,80,000 ನನಗೆ MLA ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ MLAಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ನಂದೆ ಇನ್ನೂ ತನ ನಾನು MLAಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ 1 ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರೂ ಗೌರ್ಮೆಂಟ್ ತುಂಬ್ತದೆ. ಇಲ್ಲಿವರೆಗೆ ನಾ ಎಷ್ಟು ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚಿ ನಾ ಕ್ಲೇಮ್ ಮಾಡಿಲ್ಲ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಾಕಿ ತೊಗೋತಾರೆ MLAಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ 4-5 ಲಕ್ಷ ರೂಪಾಯಿ ಮಾಡ್ತಾರೆ. ನಮ್ಮ ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರ ನೋಡ್ರಿ.
ನಾವು MLAಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈತೆ ಗೊತ್ತೈತೆ ನಮ್ಗೆ? 2 ಲಕ್ಷ ರೂಪಾಯಿ ಪಗಾರ ಐತೆ ನನಗೆ. ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ 65,000 ರೂಪಾಯಿ ಬರ್ತೈತೆ ನಾನು. ಮತ್ತು ನಾನು ಔಷಧ ಗುಳಿಗೆ ಇದು ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಲ್ಲ ಇನ್ಸುಲಿನ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋಲ್ಲ. ಹಾಂ ಹಂಗೆ ಇವರೆಲ್ಲ ಮಾಡ್ಯಾರ. ಇವ್ರದ್ದೆಲ್ಲ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ ತೆಗಿತೇನೆ.
ಸರ್, ಪಕ್ಷ ಯತ್ನಾಳ್ರನ್ನು
ಸರ್, ಹಂಗಾಗಿ ನೋಟಿಸ್ ಗಿಟಿಸ್ ಕೊಡ್ತಾ ಇಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಅದು ತಿಳ್ಕೊಬೇಕು ನೀವು.
ಸರ್, ಎಲ್ಲ ಮಾತಾಡಿದ್ದೀರಿ ಸರ್. ಸರ್, ನಿಮ್ ಭಯ ಇದ್ದಂಗೆ ಅದ ಸರ್. ಭಯ ಐತೆ.
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ ಇರ್ತದೆ.
ಬೈದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲರೂ ಬೈದಲ್ಲಿ ಇಟ್ಟಿದ್ದೀರಿ.
ಹಾಂ, ಭಯದಲ್ಲಿ ಎಡೆಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರು ಅದಾರ, ದೇಶ ಉಳ್ದದ. ಮೋದಿಯವ್ರ ಬದಲಿ ಯಾರಿದ್ರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, 2G ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದರೆ ಯಾರು ನೇರವಾಗಿ ಮೋದಿ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ ಅಂತ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ರೈತನ? ಅವ್ರು ಅದಾರ್ಥ ದೇಶ ಉಳದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕೆಲಸ ಮಾಡೋದಿಲ್ಲ ನಾವು.
ಸರ್, ಯತ್ನಾಳ್ರನ್ನು ಪಕ್ಷ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ನಿರಾಣಿ ಅವರು ಹೇಳ್ತಾ ಇದ್ದಾರೆ ಸರ್. ಸೀರಿಯಸ್ ಆಯ್ತು ಒಂದಿನ ಪಕ್ಷ.
ನೋಡ್ರಿ, ನೀವು ಎಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ?
ಸರ್, ಅಂತರ್ಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್.
ಸ್ವಲ್ಪ ಏನಾರೇ ಇದ್ದವ್ರಿ ಹೌದು.
ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಹೆಂಗೆ ಆಗ್ತಾರ, ಹೆಂಗೆ ಆಗ್ತಾರ?
ಡೆಲ್ಲಿಗೆ ಹೋಗಿದ್ರು ಮೊನ್ನೆ.
ಅಲ್ಲ ಐತಿ ಮಾಲ.
ಮಾಲ್ ಅಂದ್ರೆ ಯಾವ ಸರ್ ಅದು? ಮಾಲ್ ಏನು ಸರ್ ಅದು?
ಏನಾಗಿದೆ ಸರ್?
ಮಾಲ್ ಅಂದ್ರೆ ಏನು ಸರ್ ಅದು?
ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವ, ಅದನ್ನ ತಿಳ್ಕೊ.
ಏನ್ ಮಾಡಿ ಲಾಸ್ಟ್ ಟೈಮ್ ಅವ್ರು ಕೂಡ ಹೇಳಿದ್ರಿ ಸರ್, ಏನ್ ಮಾಡಿ ಸ್ಥಾನಗಳು ತಗೊಂಡ್ರು ಸರ್?
ಅದು ಮುಂದೆ ಹೇಳ್ತೇನೆ ನಾನು, ಉಚ್ಚಾಟನೆ ಮಾಡಿದ್ಮ್ಯಾಗ ಹೇಳ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.